ಮೊದಲು ಶ್ವೇತಕುಮಾರ.
ಯಾವ ಊರಿನವನು?
ರುದ್ರಪುರವನ್ನು ಆಳುತ್ತಿರುವಂತಹ ಈ ಶ್ವೇತಕುಮಾರ ಸತ್ತ. ಇವ ಹೇಗೆ ಸತ್ತ, ಇಲ್ಲಿಗೆ ಯಾಕೆ ಬಂದ ಎನ್ನುವುದು ನಿಮ್ಗೆ ಗೊತ್ತಾಗ್ಬೇಕೆ? ಊಟವನ್ನ ತಿಳಿಸಿದ ನಂತರ
ತಿಳಿಸಿ ನೋಡು.
ನೋಡ್ತಾ ಇದ್ದೇನೆ ಒಡೆಯ. ಆ ರುದ್ರಪುರದಲ್ಲಿ ಆವಿರ್ಭವಕ್ಕೆ ಬಂದಿರುವಂತಹ ಈ ಶ್ವೇತಕುಮಾರನಿಗೆ ಪ್ರಾಯಕ್ಕೆ ಸರಿಯಾಗಿ ಎಲ್ಲರೂ ಅಂಬೋಣದಂತೆ ಉತ್ತಮ ಕುಲ ಸಂಜಾತಿ ಸಂಜಾತಿಯಾದಂತಹ ಶಿವೆಯೊಂದಿಗೆ ಲಗ್ನವಾಯಿತು.
ಓಹೋ,
ಈಗ ನೆನಪಾಯ್ತು ನಿಮಗೆ ಮದುವೆ ಆಗಿದ್ದು ಗೊತ್ತಿಲ್ಲ. ಹಾಗಿದ್ರೆ ಆ ಮದುವೆ ದಿಬ್ಬಣ ಬರುವಂತಹ ಸಂದರ್ಭದಲ್ಲಿಯೇ ಕರಾಳ ನೇತ್ರ ಎನ್ನುವಂತ ರಕ್ಕಸಿ ಅಡ್ಡ ಬಂದದ್ರಿಂದ ಇವರನ್ನ ತಿನ್ಬೇಕು ಅಂತ ಮುಂದುವರೆದ್ರಿಂದ ಅವರ ಅವಳ ಕರವನ್ನೇ ಈತ ಕತ್ತರಿಸಿದ.
ಒಳ್ಳೆ ಕೆಲಸ ಮಾಡಿ.
ತದನಂತರ ಪುರಕ್ಕೆ ಬಂದ.
ಹಾ
ಹಾಗೆ ವನಪಾಲಕರು ದೂರ ಕೊಟ್ಟರು ಎನ್ನುವ ಕಾರಣಕ್ಕಾಗಿ ವನಕ್ಕೆ ಹೋದಂತ ಈತ ವನವನ್ನು ನೋಡಿ ವನ ವಿಹಾರವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ತ್ರೈಲೋಕ ಸುಂದರಿ ಎನ್ನುವಂತ ಹೆಣ್ಣನ್ನ ಕಂಡು ಮೋಹಗೊಂಡು ಅವಳ ಜೊತೆಗೆ ಈಗ ಕಂಬ ಹಿಡ್ಕೊಂಡು ಅದೇ ನೆನಪು ಮಾಡ್ತಾ ಇದ್ದಾನೆ. ಆ ತ್ರೈಲೋಕ ಸುಂದರಿಯ ಜೊತೆಗೆ ಸಂಸಾರವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ.
ಹಾ
ಮದುವೆಯಾದಂತಹ ಹೊಸ ದಿನದಲ್ಲಿಯೇ ತನ್ನ ಹೆಂಡತಿಯನ್ನು ಬಿಟ್ಟ, ಇನ್ನೊಂದು ಹೆಣ್ಣಿನೊಟ್ಟಿಗೆ ಸಂಸಾರವನ್ನು ಮಾಡಿದ.
ಹಾ
ಹಾಗೆ ಸಂಸಾರ ಮಾಡುತ್ತಿರುವಂತಹ ಸಂದರ್ಭ ಈ ಕಡೆಯಿಂದ ಕರಾಳ ನೇತ್ರೆ ತನ್ನ ಅಣ್ಣ ದುರ್ಜಯನಿಗೆ ಹೋಗಿ ವಿಷಯವನ್ನು ತಿಳಿಸಿದಾಗ ಸಿಟ್ಟುಕೊಂಡಂತಹ ದುರ್ಜಯ ತನ್ನ ಮಕ್ಕಳನ್ನ ಅಲ್ಲಿಗೆ ಕಳುಹಿಕೊಟ್ಟ. ತತ್ ಪರಿಣಾಮ ಅವನ ಹೆಂಡತಿಯಾದಂತ ಇವನ ಹೆಂಡತಿಯಾದಂತ ಶಿವೆಯನ್ನೇ ಅವರು ಎಳೆದೊಯ್ದರು. ವಿಷಯವನ್ನ ತಿಳಿದಂತ ಈತ ಅಲ್ಲಿಗೆ ಯುದ್ಧಕ್ಕೆ ಹೋದ. ಹೋದಂತ ಯುದ್ಧದಲ್ಲಿ ಸತ್ತು ಇಲ್ಲಿಗೆ ಬಂದಿದ್ದಾನೆ ಒಡೆಯ ದುರ್ಜನ ಕೈಯಿಂದ.
ಆಚರಿಸಿದೆಲ್ಲ ಪಾಪ ಕರ್ಮಗಳು ಅಂತಾಯಿತು.
ಹೌದೌದು.
ಒಬ್ಬ ಮಹಾರಾಜನಾಗಿ ಸರಿಯಾಗಿ ಭೂಮಿಯನ್ನು ಪರಿಪಾಲಿಸಬೇಕಾದವನು ಅತ್ಯಾತುರದಿಂದ ಬೇಟೆಗೆ ಹೋಗ್ತಾನೆ ಅಥವಾ ವನವಿಹಾರಕ್ಕೆ ಹೋಗ್ತಾನೆ ಅಂತ ಆದ್ರೆ ಕ್ರಮ ತಪ್ಪಿದ್ದಾನೆ ಎಂಬುದು ಅರ್ಥ.
ಹೌದೌದು,
ಆದ್ರಿಂದ ಸ್ಥಾನಕ್ಕೆ ಇವ ಅಪಮರ್ಯಾದೆ ಮಾಡಿದ ಅದೊಂದು ಪಾಪ.
ಖಂಡಿತ ಒಡೆಯ. ಹೌದೌದು.
ಭಾರ್ಯ ಸಂರಕ್ಷಣೆಯೇ ಪುರುಷನ ನಿಜ ಧರ್ಮ.
ಆ
ಹೆಂಡತಿಯನ್ನ ಕಾಪಿಡಬೇಕಾದಂತ ಇವನು ಅವಳನ್ನು ಅಲ್ಲಗಳೆದು ಅರಮನೆಯನ್ನು ಬಿಟ್ಟು ಕಾಡಿನಲ್ಲಿ ಸುತ್ತಾಡಿ ಅಲ್ಲಿ ಕಾಣಬರುತ್ತಿರುವಂತಹ ಹೆಣ್ಣೋರ್ವಳ ಮೇಲೆ ಮೋಹಗೊಂಡು
ಆ ಅವಳ ಜೊತೆಗೆ ಸಂಸಾರ ಮಾಡಿದ.
ಹೆಂಡತಿಯನ್ನು ಮರೆತು ಬಿಟ್ಟ ಎಂಬಲ್ಲಿಗೆ ಅದು ಹೆಂಡತಿಗೆ ಮಾಡಿದ ದ್ರೋಹ.
ಆ
ಆದ್ರಿಂದ ಗಂಡನಾಗಿ ಇವ ಪಾಪವನ್ನು ಮಾಡಿದ್ದಾನೆ ಎಂಬುದು
ಹೌದೌದು. ಹ ಯಾಕೆ ಸರಿಯೇ?
ಅದು ತಪ್ಪೇ? ಅದು ಅದು ಸರಿಯಲ್ವೇ?
ಯಾಕೆ ಸರಿ?
ರಾಜಾನಾಂ ಬಹುಪತ್ನಿ ವಲ್ಲಭ.
ಇವರಿಗೆ ಶ್ಲೋಕ ಹೇಳ್ತೇನೋ ನೀನು?
ಅದರ ಅರ್ಥ ಹಾಗಲ್ಲ.
ಹ
ರಾಜನು ಬಹುಪತ್ನಿಯನ್ನು ಹೊಂದಿರಬಹುದು ಅಂತ ಅರ್ಥವೇ ಅಲ್ಲ ಅದು. ರಾಜಾನಾಂ ಬಹುಪತ್ನಿ ವಲ್ಲಭ ಅಲ್ಲ, ರಾಜಾನಾಂ ಬಹುವಲ್ಲಭ.
ಅಂದ್ರೆ
ಭೂಮಿಗೂ ವಲ್ಲಭನು ಹೆಂಡತಿಗೂ ಗಂಡನು ಎಂಬ ಅರ್ಥ.
ಹಾ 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 ಅದೇ
ನಮಗೆ ಹೇಳಿಕೊಡ್ಲಿಕ್ಕೆ ಬರ್ತಾನೆ.
ಭೂಲೋಕದಲ್ಲಿ ಮನೆಯಲ್ಲಿ ಊಟ ರುಚಿಸದೆ ಹೋದರೆ ಹೊರಗಡೆ ಊಟ ಮಾಡುವುದು ತಪ್ಪೇ?
ಹೊಟ್ಟೆ ಹಾಳಾಗ್ತದೆ ಅಂತ ಗೊತ್ತಿರಬೇಕು, ಬದುಕೇ ಕೆಟ್ಟು ಹೋಗ್ತದೆ ಅಂತ ಗೊತ್ತಿರಬೇಕು.
ನಮ್ಗೆ ಮೊದಲು ಗೊತ್ತಾಗ್ಲಿ.
ಮನೆಯಲ್ಲಿ ಊಟ ಮಾಡಿದವ ಯಾವತ್ತೂ ಬದುಕ್ತಾನೆ, ಹೊರಗಡೆ ಊಟ ಮಾಡಿದವ ಅರ್ಧಕ್ಕೆ ಸತ್ತು ಬರ್ತಾನೆ ಅನ್ನೋದಕ್ಕೆ ನೀನೇ ಸಾಕ್ಷಿ, ಗೊತ್ತಾಯ್ತಾ?
ಓಹೋ,
ಹಾ
ಆಗಲಿ, ಇಷ್ಟು ಪಾಪಗಳನ್ನು ಸಂಗ್ರಹಿಸಿರುವಂತಹ ಇವನ ಜೀವಿತ ಕಾಲದಲ್ಲಿ ಏನೂ ಪುಣ್ಯ ಸಂಪಾದನೆ ಇಲ್ಲವೋ?
ಸಾವಕಾಲದಲ್ಲಿ ಭಾವ ಸುತ್ತರಿಸುವೆಯ ಸಾವಕಾಲದಳಿವನು ಭಾವ ಸುತ್ತರಿಸುವೆಯ ಭಾವಿಸುತ್ತಲಳಿದುದದು ಜೀವಿತದ ಪುಣ್ಯ ಶಿವೆಯ ಭಾವಿಸುತ್ತಲಳಿದುದದು ಜೀವಿತದ ಪುಣ್ಯ.
ಓ ಒಡೆಯ, ಹೀಗಿರುವಂತ ಈತ ಸಾಯುವ ವೇಳೆಯಲ್ಲಿ ಒಂದು ಕೆಲಸ ಮಾಡಿದ್ದಾನೆ ಒಡೆಯ.
ಹಾ ಹಾ
ಇನ್ನೇನು ದುರ್ಜಯನ ಕತ್ತಿಯಿಂದ ಈತನ ಸಾವು ಆಗ್ತದೆ ಆಗ್ತದೆ ಎನ್ನುವಂತ ಸಂದರ್ಭದಲ್ಲಿ ತನ್ನ ಹೆಂಡತಿ ಹೆಸರಾದಂತಹ ಶಿವೇ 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 ಎನ್ನುವುದಾಗಿ ಮೂರು ಬಾರಿ ಕೂಗಿ ಸತ್ತಿಗೆ ಬಂದಿದ್ದಾನೆ ಒಡೆಯ.
ಅದು ನೀನೇನು ತಿಳ್ಕೊಂಡೆ?
ಅದರ ಅರ್ಥ ಏನು? ಈತ ತನ್ನ ಹೆಂಡತಿಯ ಹೆಸರನ್ನ ಕರೆದಿದ್ರು ಪರ್ಯಾಯವಾಗಿ ಅದು ಪರಮೇಶ್ವರನ ಸತಿಯ ಹೆಸರಾದದ್ರಿಂದ ಸ್ವಲ್ಪ ಪುಣ್ಯ ಇವನಿಗೆ ಸೇರಿದೆ ಅಂತ ತಿಳ್ಕೊಂಡೆ ಒಡೆಯ. ಹಾಗೆ ಇಷ್ಟು ಪಾಪಕ್ಕೇನು, ಈ ಸ್ವಲ್ಪ ಪುಣ್ಯಕ್ಕೇನು ಒಡೆಯ?
ಎನಲು ಕೇಳುತ್ತ ಯಮನು ಜನಪದೀನದೆ ಪಾಪಿ, ಎನಲು ಕೇಳುತ್ತ ಯಮನು ಜನಪದೀನದೆ ಪಾಪಿ, ನಿನಗೆ ನರಕವೇ ಹೊರತು ಫಲ ಪುಣ್ಯವಿಲ್ಲ, ನಿನಗೆ ನರಕವೇ ಹೊರತು ಫಲ ಪುಣ್ಯವಿಲ್ಲ. ಆದರಳಿಯುವ ಕಾಲಕ್ಕಾದರೂ ಶಿವೆಯನುದ, ಆದರಳಿಯುವ ಕಾಲಕ್ಕಾದರೂ ಶಿವೆಯನುದ, ಓದಿದ ಪುಣ್ಯ ಫಲೋದೆ ಒಲಿದೋ.
ಚಿತ್ರಗುಪ್ತರೇ, ಒಂದು ಕಥೆ ನೆನಪಿಗೆ ಬರ್ತದೆ ನಮಗೆ.
ಒಡೆಯ ಯಾವುದು?
ಒಬ್ಬ ಬ್ರಾಹ್ಮಣ ಅಜಾಮಿಳ ನಾಲ್ವರು ಮಕ್ಕಳನ್ನು ಹೊಂದಿದ್ದ.
ಅ ಅ
ಶ್ರೋತ್ರಿಯನಾಗಿ ಮಾಡುವಂತಹ ಕಾರ್ಯಕ್ರಮಗಳನ್ನೆಲ್ಲ ಮಾಡುತ್ತಿದ್ದ.
ಅ
ಸಂಸಾರವಂತಿಗನಾಗಿ ಒಳ್ಳೆಯ ಬ್ರಾಹ್ಮಣ ಎಂದೆನಿಸಿದ್ದ.
ಅ ಅ
ಆದರೆ ಅನ್ಯ ಜಾತಿಯ ಹುಡುಗಿಯಲ್ಲಿ ಪ್ರೇಮಾಂಕುರವಾಗಿ ತನ್ನ ಸಂಸಾರವನ್ನ ಬಿಟ್ಟು ಅವಳ ಮನೆಯಲ್ಲೇ ಉಳಿದುಕೊಂಡ.
ಅ ಛೆ.
ಅನಾಚಾರಿಯಾದ.
ಅ
ಪಿತೃಗಳಿಗೆ ಸದ್ಗತಿ ಕೊಡುವಂತಹ ಶ್ರಾದ್ದಾದಿ ಕರ್ಮಗಳನ್ನು ಮಾಡದೇ ಹೋದ.
ಅ
ಕೊನೆಯ ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ.
ಅ
ರೋಗಿಷ್ಠನಾಗಿ ಸಾಯುವ ಕಾಲದಲ್ಲಿ ನಾರಾಯಣ ಅಂತ ಹೇಳಲಿಕ್ಕೆ ಬಾರದೇ ಇದ್ರು ಮಾಗಾಯಣ ಮಾಗಾಯಣ ಅಂತ ಹೇಳಿದ್ರು.
ಅ ಅ ನಾರಾಯಣ. ಹ ಹ
ನಾಲಿಗೆ ತೊದಲಿ. ಆ ಕಾಲದಲ್ಲಿ ನಮ್ಮ ಪ್ರವೇಶ ಆಗಿತ್ತು.
ಅ
ಅಜಮಿಳನನ್ನು ಎಳೆಯಲಿಕ್ಕೆ ಜನ ಕಳಿಸಿದ್ದೇವೆ.
ಓ, ಅವಾಗಲೇ ನಿಮ್ ಪ್ರವೇಶ ಆಗಿತ್ತಾ?
ಆ ಯಮನ ದೂತರು ಬಂದು ಅಜಮಿಳನನ್ನು ಎಳೆವಾಗ ಕಾದವನು ನಾರಾಯಣ.
ಅ ಹಾ ಹಾ ಯಾಕೆ?
ಯಾಕೆ ಸಾಯುವ ಕಾಲದಲ್ಲಿ ಆದರೂ ನಾರಾಯಣ ಅಂತ ತನ್ನ ಮಗನ ಹೆಸರು ಹೇಳಿದ್ರು ಅದು ನನಗೆ ಸೇರಿತ್ತು ಅಂತ ವಿಷ್ಣು ದೂತರು ಅಲ್ಲಿಗೆ ಬಂದು ಅವನಾತ್ಮವನ್ನ ವೈಕುಂಠಕ್ಕೆ ಕರೆದುಕೊಂಡು ಹೋದದು ನಮ್ಮ ಕಣ್ಣ ಮುಂದೆ ನಿಂತಿದೆ.
ಅ ಹ ಅ ಹ.